ಅಜ್ಜ ಇಷ್ಟೆಲ್ಲ ಬರ್ಕೊಡ್ತಾರೆ. ಇದಕ್ಕಿಂತ ಮುಂಚಿತವಾಗಿ ಅಜ್ಜನ ಮುಂದೆ ವ್ಯಕ್ತಪಡಿಸಿ ಹೋಗಿರ್ಬೋದು, ಅವ್ರಿಗೆ ಅವ್ರು ಬರ್ಕೊಡ್ತಾರ ಅನ್ನೋದು ಪರಿಕಲ್ಪನೆ ತಿಳಿಯೋದು. ಅದಕ್ಕ ಇಲ್ಲಿ ಯಾವುದೋ ಕಣ್ ಕಟ್ಟಿ ಯಾವಾರ ಇಲ್ಲ. ಇಲ್ಲಿ ಜನರ ಸಮೂಹದೊಳಗೆ ಅವ್ರು ಏನ್ ಬಿಡ್ಕೊಂತ ಅವ್ರು ಬೇಡ್ಕೊಂಡ್ರೆ ಕಣ್ಣೀರು ಬರ್ಕೊಡಕತ್ತಿ ನೀನ್ ನೋಡಿ. ಅದಕ್ಕ ಯಾವಾಗರ ಆಗ್ಲಿ, ಈಗರ ಆಗ್ಲಿ, ಇನ್ನೊಂದ್ ವಾರ ಮುಂದೆ ಅಲ್ಲಿ, ಅದಕ್ಕಿಂತ ಹಿಂದ ಅಲ್ಲಿ, ಇಲ್ಲಿ ನಿನ್ನೆ ಅಲ್ಲಿ, ಯಾವಾಗಾರ ಇವ್ರು ಬಂದು ನನಗೆ ಏನ್ ವಿಷಯ ಹೇಳ್ಯಾರೋ ತಿಳಿಲ್ಲ ಫಸ್ಟ್ ಕೇಳ. ಆಮೇಲೆ ಅವ್ರು ಬೇಡ್ಕೊಂಡು ಸಂಕಲ್ಪ ಏನ್ ಮಾಡ್ಕೊಂಡ್ರೆ ಕೇಳ. ಆಮೇಲೆ ಆ ಚೀಟಿ ಒಳಗ್ ಅವ್ರ ಮನಸ್ಸಿನಾಗಿರೋ ಸಂಕಲ್ಪನ ಅದ್ರಾಗಿತ್ತಪ್ಪ ಅಂದ್ರ ಅದು ಸತ್ಯ ಬರ್ಕೊಟ್ರನಪ್ಪ, ಇಲ್ಲ ಶಕ್ತಿ ಐತೆ ನಾವು ದುಡ್ಕೋಬೇಕು ಅನ್ನೋ ಒಂದು ನಂಬಿಕೆ ಇಟ್ಟು ಬಾ, ಒಳ್ಳೇದಕ್ಕ. ಇಲ್ಲಪ್ಪ ಅಂದ್ರೆ ಇಲ್ಲ ಅಂತ ಕೇಳ. ನಮ್ಮ ಜೀವನದಲ್ಲಿ ಎಲ್ಲಾ ಸಮಸ್ಯೆಗಳು ಯಂತ್ರ ಮಂತ್ರ ತಂತ್ರಗಳಿಂದ ಎಲ್ಲವೂ ಬಗೆಹರಿತದೆ ಅಂದ್ರ ಮಾಡ್ತಿದ್ದಲ್ಲ, ಮತ್ತೆ ನೀ ಅವ್ರ ಹತ್ರ ಹೋಗಿ ಬಗೆಹರಿಸ್ಕೊಂಡ್ ಬರ್ಬೇಕಿಲ್ಲ ಅಂತ ಅಜ್ಜ ಕೇಳೋಣ. ಈ ಜಾಗದೊಳಗೆ ಯಂತ್ರ ಚೀಟಿ ಮಾಟ ಮಂತ್ರ ನಡೆಯಂಗಿಲ್ಲ. ಇದಕ್ಕಿಂತ ಮುಂಚೆ ಒಬ್ರ ಕಡೆ ಹೋಗ್ಯಾರ ಒಂದ್ ಯಂತ್ರ ಕೊಟ್ರ ಅಂತ ಅಜ್ಜ ಹೇಳೋಣ. ಖರೇನೋ ಸುಳ್ಳಪ್ಪ ಫಸ್ಟ್ ಅದನ್ನ ಪರೀಕ್ಷೆ ಮಾಡು. ಹೋಗಿದ್ದ ಖರೆ ಐತಪ್ಪ, ನನ್ನ ಕಡೆ ತೈತ ಐತಪ್ಪ ಅಂತಂದ್ರ ಐತ ಅಂತೇಳ, ಇಲ್ಲಪ್ಪ ಅಂದ್ರೆ ಇಲ್ಲ ಅಂತೇಳ. ಇದು ಐತಾತು ಇಲ್ಲ ನಿನ್ ಕಡೆ? ಇದು ಯಾವ್ದಾರ ವಿಷಯ ನಾನು ಮುಂದೆ ಹೇಳೋ ಹೇಳಿಲ್ಲ. ಅಜ್ಜ ಏನ ಒಬ್ಬ ಯಂತ್ರ ಮಂತ್ರ ಚೀಟಿ ಯಾರು ನಿಮ್ಮ ಯೋಗ ಬೇಡ ಅನ್ನಂಗಿಲ್ಲ, ನೀವು ಹೋಗೋರ್ ಬಲ ಕೊಡೋರ್ ಬಲ. ಬಟ್ ನಮ್ಮ ಜಾಗದೊಳಗೆ ಯಾವ್ದೇ ರೀತಿ ಯಂತ್ರ ತಂತ್ರ ಮಂತ್ರಗಳಿಗೆ ಅವಕಾಶ ಇಲ್ಲ, ನಮ್ಮ ಜಾಗದಾಗಿಲ್ಲ. ಇದಕ್ಕಿಂತ ಮುಂಚಿತವಾಗಿ ಒಬ್ಬ ವ್ಯಕ್ತಿ ಕಡೆ ಹೋಗಿ ಒಂದ್ ಯಂತ್ರ ತೈತ ಮಾಡ್ಸೋಬಂದ್ ಅಕ್ಕರ ಸಮಸ್ಯೆ ಎಲ್ಲ ಬಗೆಹರಿತ ಅಂತ ಹೇಳ್ಯಾರ. ಬಟ್ ಹೇಳಿದ್ರು ಯಾಕೆ ಆಗಿಲ್ಲ ಅಂತ ಪ್ರಶ್ನೆ ಕೇಳಾಕತ್ತೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ವ್ಯಕ್ತಿ ಕಡೆ ಹೋಗಿದ್ದಂತ ತೈತ ಐತಲ್ಲ ಅನ್ನೋದು ಪರೀಕ್ಷೆ ಮಾಡ. ಅದು ಇದ್ದಿದ್ದ ಸತ್ಯ ಇತ್ತಂದ್ರ ಅದು ಸತ್ಯ ಅಂತ ನಂಬ, ಇಲ್ಲಾಂದ್ರ ನಂಬಕ್ ಹೋಗ್ಬೇಡ. ಐತೆ ಇಲ್ಲ? ಸತ್ಯ ಐತ? ಏನ್ ಯಾಕೆ ಕೇಳಾಕತ್ತೀನಿ ಅಂದ್ರೆ, ಒಬ್ಬ ವ್ಯಕ್ತಿ ನಂಬಕಾರ ತಮ್ಮ ಜೀವನದಲ್ಲಿ ಆದಂತ ಘಟನೆಗಳು ಹೇಳ್ದ ಮಾತ್ರ ವ್ಯಕ್ತಿ ಮೇಲೆ ನಂಬಿಕೆ ಬರುತ್ತೆ. ಯಾರೋ ಆದಂತ ಘಟನೆಗಳು ಬಿಡಿ, ಸದ್ಯದ ಮಟ್ಟಿಗೆ ಈ ಸಮಸ್ಯೆ ಕಾಜಿ ಒಬ್ಬ ವ್ಯಕ್ತಿ ಕಡೆ ಹೋಗಿ, ಅಲ್ಲಿ ವ್ಯಕ್ತಿ ಕಡೆ ಹೋಗಿದ್ದಕ್ಕೆ ನಿನ್ನ ಕೆಲಸ ಎಲ್ಲ ಬಗೆಹರ್ತತ್ತು, ಇವತ್ತು ಐತ ಹಾಕೊಂಡಿದ್ದೆಲ್ಲ ಸಮಸ್ಯೆ ಆಕತ್ ಸುದ್ದ ಆಕತ್ ಅಂತೇಳಿ ಬರ್ದು ಕೊಟ್ಟಾನ, ಹಾಕಿ ಕೊಟ್ಟಾನ. ಅಂತ ಅದಕ್ಕೆ ಅದು ಬರ್ದಿಲ್ಲ. ಅದ್ರಾಗ ಏನ್ ಬರ್ದಾನೆ? ನಮ್ಮ ಜೀವನದಲ್ಲಿ ಎಲ್ಲಾ ಸಮಸ್ಯೆಗಳು ಯಂತ್ರ ಮಂತ್ರಗಳಿಂದ ಎಲ್ಲವೂ ಪರಿಹಾರ ಆಗುತ್ತದೆ ಅಂದರೆ ನೀನು ಅವರ ಹತ್ರನೇ ಹೋಗಿ ಬಗೆಹರಿಸಿಕೊಳ್ಳಬೇಕು. ಇಲ್ಲ, ಯಾವುದೇ ರೀತಿಯ ಅಂತ ಯಂತ್ರ ಮಂತ್ರ ತಂತ್ರಗಳು ಅವಕಾಶಗಳಿಲ್ಲ. ಅದಕ್ಕೆ ಇಲ್ಲಿ ದೇವರಂತ ನಂಬಿಕೆ ಮೇಲೆ ಇಟ್ಟು ಬಂದರೆ ನೀನ್ ಎಲ್ಲಾ ಸಮಸ್ಯೆಗಳು ಬಗೆಹರ್ತವಂತ ಹೇಳ.
ಯಾವ ಜನುಮದ ಪುಣ್ಯವೋ ಶ್ರೇಷ್ಠ ಗುರು ದೊರತಾನ, ದೊರತಾನ. ಯಾವ ಜನುಮದ ಪುಣ್ಯವೋ ಶ್ರೇಷ್ಠ ಗುರು ದೊರತಾನ. ನೀಲಗುಂದ ಕ್ಷೇತ್ರದ ದೇವರ, ನೀಲಗುಂದ ಕ್ಷೇತ್ರದ ದೇವರ ಮಂಜುನಾಥ ಅಪ್ಪವರ ಯಾವ ಜನುಮದ ಪುಣ್ಯವೋ ಶ್ರೇಷ್ಠ ಗುರು ದೊರತಾನ, ದೊರತಾನ.